ನಮಸ್ಕಾರ ಬಾಸು, ಹೇಗಿದ್ರೆ ಎಲ್ರು? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ತುಂಬಾ ಜನಕ್ಕೆ ಒಂದು ಡೌಟ್ ಕೂಡ ಇರುತ್ತೆ. ತುಂಬಾ ಜನ ಎಲ್ಲ Instagram ಅಲ್ಲಿ ಎಲ್ಲ ಟೈಮ್ ನ ವೇಸ್ಟ್ ಮಾಡ್ಕೊಂಡು reels ನ ಮಾಡ್ತಾ ಇರ್ತಾರೆ, ಹಾಗೆ ಹೀಗೆ ಅಂತ ಸ್ವಲ್ಪ ಜನ ಎಲ್ಲ ಅಂತ ಇರ್ತಾರೆ. ಬಟ್ ಅವ್ರಿಗೆ ಏನಾದ್ರು reels ಮಾಡೋದ್ರಿಂದ ಅಮೌಂಟ್ ಏನಾದ್ರು ಬರುತ್ತಾ? ಅಮೌಂಟ್ ಯಾರು ಕೊಡ್ತಾರೆ, ಎಷ್ಟು ಬರುತ್ತೆ, ಮತ್ತೆ ಯಾರಿಗೆಲ್ಲ ಅಮೌಂಟ್ ಬರುತ್ತೆ, ತುಂಬಾನೇ ಡೌಟ್ ಇರುತ್ತೆ. ಆ ಡೌಟ್ ನ ಕ್ಲಿಯರ್ ಮಾಡಕಂತಾನೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಇನ್ನು ಯಾರೆಲ್ಲ ನಮ್ಮ ಚಾನಲ್ ನ ಹೊಸದಾಗಿ ನೋಡ್ತಾ ಇದ್ರ, ಸೊ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಹೊಸ ಹೊಸ ಅಪ್ಡೇಟ್ ನ ಪ್ರತಿದಿನ ಕೊಡ್ತಾ ಇರ್ತೀನಿ. ಸೊ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, reels ಮಾಡೋದ್ರಿಂದ ಅಮೌಂಟ್ ಬರುತ್ತಾ? ಯಾರಿಗೆಲ್ಲ ಅಮೌಂಟ್ ಬರುತ್ತೆ, ಎಷ್ಟೆಲ್ಲ ಅಮೌಂಟ್ ಬರುತ್ತೆ? ಓಕೆ ಸ್ನೇಹಿತರೆ, ಇವಾಗ ನೋಡ್ಬೋದು ನೀವೆಲ್ಲ, ಮೊದಲು ಒಂದು ವರ್ಷದ ಹಿಂದ್ಗಡೆ ಮೊದಲು ಬೋನಸ್ ಅಂತ ಹೇಳಿ Instagram ಅಲ್ಲಿ ಒಂದು ಫ್ಯೂಚರ್ ಇತ್ತು. ಬೋನಸ್ ಅಂದ್ರೆ ಯಾವ ತರ ವರ್ಕ್ ಆಗುತ್ತಪ್ಪ ಅಂತಂದ್ರೆ, ಬೋನಸ್ ಅಂದ್ರೆ ನೋಡ್ಬೋದು ನೀವು ಒಂದು ವೀಕ್ ಅಲ್ಲಿ ಅಂದ್ರೆ ಒಂದು ವಾರದಲ್ಲಿ ಎಷ್ಟು ವಿಡಿಯೋಸ್ ನ ಅಪ್ಲೋಡ್ ಮಾಡ್ತೀರಾ, ಅವೆಲ್ಲ ವಿಡಿಯೋಸ್ ಎಷ್ಟು ವ್ಯೂಸ್ ಬಂದಿರುತ್ತೆ ಅದೆಲ್ಲ ವ್ಯೂಸ್ ಎಲ್ಲ ಕ್ಯಾಲ್ಕುಲೇಟ್ ಆಗಿ Instagram ಅವರು ಡೈರೆಕ್ಟ್ ಆಗಿ ನಿಮ್ ಬ್ಯಾಂಕ್ ಅಕೌಂಟ್ಗೆ ಇಂತಿಷ್ಟು ಅಮೌಂಟ್ ಅಂತ ಹಾಕ್ತಾ ಇದ್ರು. ಓಕೆ, ಇವಾಗ ಒಂದು 6 ತಿಂಗಳ ಹಿಂದ್ಗಡೆ ಅದನ್ನ ಕ್ಯಾನ್ಸಲ್ ಮಾಡಿ ಇವಾಗ ಗಿಫ್ಟ್ ಅನ್ನೋ ಒಂದು ಫ್ಯೂಚರ್ ನ ತಂದಿದ್ದಾರೆ. ಓಕೆ, ಇವಾಗ ಗಿಫ್ಟ್ ಅನ್ನೋ ಫ್ಯೂಚರ್ ನ ತಂದಿದ್ದಾರೆ. ಅದರಿಂದ ಯಾರು ಕೂಡ ಅಮೌಂಟ್ ನ ಅರ್ನಿಂಗ್ ನ ಮಾಡ್ತಾ ಇಲ್ಲ. ಗಿಫ್ಟ್ ಯಾರು ಕೂಡ ಹಾಕಲ್ಲ, ಅರ್ನಿಂಗ್ ಕೂಡ ಯಾರಿಗೂ ಆಗಲ್ಲ ಸ್ನೇಹಿತರೆ. ಗಿಫ್ಟ್ ಹಾಕ್ತಾರೆ, ಯಾರಿಗೆಲ್ಲ ಹಾಕ್ತಾರಪ್ಪ ಅಂತಂದ್ರೆ ಇವಾಗ ಯಾರ ಅಕೌಂಟ್ Instagram account ಅಲ್ಲಿ 2 ಮಿಲಿಯನ್, 3 ಮಿಲಿಯನ್, 10 ಮಿಲಿಯನ್ ಈ ತರ ಎಲ್ಲ ಫಾಲೋವರ್ಸ್ ಇರ್ತಾರೆ. ಅವ್ರು ಏನೋ ಸ್ವಲ್ಪ ತಿಂಗಳಿಗೆ ಕಡಿ ಒಂದು 10-12 ಸಾವಿರ ಈ ತರ ಎಲ್ಲ ಅರ್ನಿಂಗ್ ನ ಮಾಡ್ತಾರೆ. ಇವಾಗ 10K, 20K, 30K ಈ ತರ ಎಲ್ಲ ಇರುತ್ತಲ್ಲ, ಇವ್ರು ಏನೋ ಕೂಡ ಅರ್ನಿಂಗ್ ನ ಮಾಡಲ್ಲ. ಮತ್ತೆ ಅರ್ನಿಂಗ್ ಮಾಡ್ಬೋದಾ, ಮಾಡ್ತಾರ ಅರ್ನಿಂಗು ಯಾವ ರೀತಿ ಮಾಡ್ತಾರೆ? ಓಕೆ ಸ್ನೇಹಿತರೆ, ಇವಾಗ ನೋಡ್ಬೋದು Instagram ಅಲ್ಲಿ ಮಿನಿಮಮ್ ನೀವು ಅರ್ನಿಂಗ್ ನ ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಮ ಅಕೌಂಟ್ ಅಲ್ಲಿ ಒಂದು 20,000ಕ್ಕಿಂತ ಜಾಸ್ತಿ ಜನ ಫಾಲೋವರ್ಸ್ ಇರ್ಬೇಕು. 20,000ಕ್ಕಿಂತ ಜಾಸ್ತಿ ಜನ ಫಾಲೋವರ್ಸ್ ಇದ್ರೆ ಅರ್ನಿಂಗ್ ನ ಅಮೌಂಟ್ ಯಾರು ಕೊಡ್ತಾರೆ? ಓಕೆ ಸ್ನೇಹಿತರೆ, 20,000ಕ್ಕಿಂತ ಜಾಸ್ತಿ ಜನ ಏನಾದ್ರು ಫಾಲೋವರ್ಸ್ ಇದ್ರೆ ನೀವು ನೋಡ್ಬೋದು, ಬೇರೆಯವರ ಸ್ಟೋರಿ ನೋಡಿರ್ಬೋದು. ಅಂದ್ರೆ ಜಾಸ್ತಿ ಜನ ಯಾರೆಲ್ಲ reels ನ ಮಾಡ್ತಾರೆ ಅವ್ರ ಸ್ಟೋರಿ ನೋಡಿರ್ಬೋದು, ಮತ್ತೆ reels ಕೂಡ ನೋಡಿರ್ಬೋದು ನೀವು. ಅವರು ಪ್ರಮೋಷನ್ ಮಾಡೋದ್ರಿಂದ ಅವರು ಅರ್ನಿಂಗ್ ನ ಮಾಡ್ಕೋತಾರೆ. ಯಾವ ರೀತಿ ಪ್ರಮೋಷನ್? ಓಕೆ ಸ್ನೇಹಿತರೆ, ಇವಾಗ ಎಕ್ಸಾಂಪಲ್ ನೋಡ್ಬೋದು. ಇವಾಗ ರಮ್ಮಿ ಸರ್ಕಲ್ ಅಂತ ತುಂಬಾ ಜನ ಮನೆ ಮನೆ ಅಂದ್ರೆ ಒಂದ್ ಮಂತ್ ಹಿಂದ್ಗಡೆ ಎಲ್ಲ ರಮ್ಮಿ ಸರ್ಕಲ್ ಅಂತ ಹೇಳಿ ತುಂಬಾನೇ ಪ್ರಮೋಷನ್ ಮಾಡ್ತಾ ಇದ್ರು. ಅದರಿಂದ ಕೂಡ ಅವ್ರಿಗೆ ಅಮೌಂಟ್ ನ ಕೊಡ್ತಾರೆ. ಅಂದ್ರೆ ಯಾವ ತರ ಡಿಮ್ಯಾಂಡ್ ಮಾಡ್ತಾರಪ್ಪ ಅಂತಂದ್ರೆ, ಇದು ಒಂದು ರಮ್ಮಿ ಸರ್ಕಲ್ ಬಗ್ಗೆ ನೀವು ಒಂದು ವಿಡಿಯೋಸ್ ನ ಮಾಡಿ ಅಪ್ಲೋಡ್ ಮಾಡಿದ್ರೆ ಅದಕ್ಕೆ ವ್ಯೂಸ್ ಯಾವ ರೀತಿ ಬರುತ್ತೆ, ಒಂದ್ ಏನಾದ್ರು ಒಂದು ಎಕ್ಸಾಂಪಲ್ ಆಗಿ ಒಂದ್ ಲಕ್ಷ ಜನ ಏನಾದ್ರು ವ್ಯೂಸ್ ನ ನೋಡಿದ್ರೆ ನಿಮ್ಗೆ ಒಂದು 8,000 ರಿಂದ 10,000 ಒಂದೊಂದು ವಿಡಿಯೋಗೆ ಕೊಡ್ತಾರೆ. ಅಂದ್ರೆ Instagram ಅಲ್ಲಿ ಆ ರೀತಿ ಒಂದು ಪ್ರಮೋಷನ್ ಅಮೌಂಟ್ ನ ಕೊಡ್ತಾರೆ ಸ್ನೇಹಿತರೆ. ಓಕೆ, ಮತ್ತೆ ನೋಡ್ಬೋದು ಆಮೇಲೆ ಬಂದ್ಬಿಟ್ಟು ನೇವಿ ಅನ್ನೋ ಆ್ಯಪ್ ತುಂಬಾನೇ ಟ್ರೆಂಡಿಂಗ್ ಆಯ್ತು. ಅಂದ್ರೆ ನೀವೇ ಒಬ್ಬರಿಗೆ ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಎಲ್ಲ ಹಾಕಿದ್ರೆ 100 ರುಪೀಸ್ ಬರುತ್ತೆ, ಶೇರ್ ಮಾಡಿದ್ರೆ 100 ರುಪೀಸ್ ಬರುತ್ತೆ. ಆದ್ರೆ ಅದು ಕೂಡ ಒಂದು ಪ್ರಮೋಷನ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅದರಿಂದ ಯಾವ ರೀತಿ ಅಮೌಂಟ್ ನ ಗಳಿಸಿದ್ರಪ್ಪ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾನೇ ಅಮೌಂಟ್. ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ 20-30 ಸಾವಿರ ಕೂಡ ಒಬ್ಬೊಬ್ಬರಿಗೆ ಪ್ರಮೋಷನ್ ಕೊಟ್ಟು ಅರ್ನಿಂಗ್ ನ ಮಾಡ್ಕೊಂಡಿದ್ದಾರೆ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ Instagram ಅಲ್ಲಿ ಅಮೌಂಟ್ ನ ಅರ್ನಿಂಗ್ ನ ಮಾಡ್ತಾರೆ. ಓಕೆ, ವಿಡಿಯೋ ಮಾಡೋದ್ರಿಂದ ಯಾವುದೇ ರೀತಿ ಅರ್ನಿಂಗ್ ನ ಬರಲ್ಲ.
ಬಟ್ ಪ್ರಮೋಷನ್ ಮಾಡೋದ್ರಿಂದ ತುಂಬಾನೇ ಅರ್ನಿಂಗ್ ಆಗುತ್ತೆ ಸ್ನೇಹಿತರೆ. ಮತ್ತೆ ಮುಂದೆ ಕೂಡ ಏನೋ ಫ್ಯೂಚರ್ ಬರುತ್ತೆ ಅಂತ ಹೇಳ್ತಾ ಇದ್ರೆ, ಮೊದಲು ಯಾವ ರೀತಿ ರೀಲ್ಸ್ ಮಾಡೋದ್ರಿಂದ ಬೋನಸ್ ಅಂತ ಒಂದು ಫ್ಯೂಚರ್ ಇತ್ತು, ಅದರಿಂದ ಕೂಡ ಅರ್ನಿಂಗ್ ಆಗ್ತಾ ಇತ್ತು. ಇವಾಗ ನೆಕ್ಸ್ಟ್ ಮತ್ತೆ ಅದೇ ಫ್ಯೂಚರ್ ನ ಲಾಂಚ್ ಮಾಡ್ತಾರೆ ಅಂತ ಕೂಡ ಏನೋ ನ್ಯೂಸ್ ಆಗ್ತಾ ಇದೆ. ಓಕೆ, ನೋಡೋಣ ಯಾವ ರೀತಿ ನ್ಯೂಸ್ ಅಂದ್ರೆ ಬೈ ಚಾನ್ಸ್ ಏನಾದ್ರು ಅದು ಫ್ಯೂಚರ್ ಕೂಡ ಬಂದ್ರೆ ತಕ್ಷಣ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, ಮತ್ತೆ ಏನೇ ಡೌಟ್ ಇದ್ರು ಕೂಡ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಾನು ತಕ್ಷಣ ರಿಪ್ಲೈ ಮಾಡ್ತೀನಿ, ಮತ್ತೆ ವಿಡಿಯೋ ಕೂಡ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.